ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ವಚನ ಮೂವತ್ತೊಂದರಿಂದ ಎಷ್ಟಾಗುತ್ತೋ ಅಷ್ಟು ನಾವು ಧ್ಯಾನಿಸೋಣ. ಯಾಕಂದ್ರೆ ಒಂದೊಂದು ವಾಕ್ಯವು ಬಹಳ ಆಶೀರ್ವಾದ ಮತ್ತು ಅಭಿಷೇಕ ತುಂಬಿದಂತ ವಚನಗಳಾಗಿದೆ. ಎಂಟು ಮೂವತ್ತ ಒಂದು, ಹೀಗಿರುವಲ್ಲಿ ನಾವು ಏನು ಹೇಳೋಣ? ದೇವರೇ ನಮ್ಮ ಪರ ಇರುವಾಗ ನಮ್ಮನ್ನು ವಿರೋಧಿಸುವವರು ಯಾರು? ಹೀಗಿರುವಲ್ಲಿ ಅಂತ ಸಂತ ಪೌಲ ಸ್ಟಾರ್ಟ್ ಮಾಡ್ತಾರೆ. ಹೀಗಿರುವಲ್ಲಿ ಅಂದರೇನು? ನಿನ್ನೆಯ ದಿನದ ಜೀವಸ್ವರದಲ್ಲಿ ನಾವು ಧ್ಯಾನಿಸಿದೆವು, ದೇವರು ಯಾರನ್ನು ಮೊದಲೇ ನೇಮಿಸಿದ್ದರೋ ಅವರನ್ನು ಕರೆದಿದ್ದಾರೆ. ಯಾರನ್ನ ಆಯ್ಕೆ ಮಾಡಿ ಕರೆದಿದ್ದಾರೋ ಅವರನ್ನು ಯೇಸುಕ್ರಿಸ್ತರ ಮುಖಾಂತರ ತಮ್ಮೊಡನೆ ಸತ್ಸಂಬಂಧದಲ್ಲಿ ಪರಿಶುದ್ಧರಾಗಿ, ನೀತಿವಂತರಾಗಿ, ನಿರ್ದೋಷಿಗಳಾಗಿ, ನಿಷ್ಕಳಂಕರಾಗಿ ಮಾರ್ಪಡಿಸಿ ಮಹಿಮಾ ಪದವಿಗೆ ಸೇರಿಸಿಕೊಂಡಿದ್ದಾರೆ. ಸೊ ದೇವರೇ ನಮ್ಮ ಪರ ಇರುವಾಗ, ಇವತ್ತು ದೇವರೇ ನಮ್ಮನ್ನು ಆಯ್ಕೆ ಮಾಡಿಕೊಂಡಿರುವಾಗ, ದೇವರೇ ನಮ್ಮನ್ನ ಶುದ್ಧೀಕರಿಸಿ ನೀತಿವಂತರೆಂದು ಸತ್ಸಂಬಂಧದಲ್ಲಿ ಇರಿಸಿಕೊಂಡಿರುವಾಗ ನಮಗೆ ವಿರೋಧವಾಗಿ ನಿಲ್ಲುವವರು ಯಾರಾಗಿದ್ದಾರೆ? ಅದನ್ನೇ ಸಂತ ಯೋಹಾನರು ಹೇಳುತ್ತಾರೆ ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ವಚನ ನಾಲ್ಕರಲ್ಲಿ, ಈ ಲೋಕದಲ್ಲಿರುವ ದುಷ್ಟನಿಗಿಂತಲೂ ನಮ್ಮೊಳಗೆ ವಾಸ ಮಾಡುವ ಪರಿಶುದ್ಧಾತ್ಮರು ಬಲಾಢ್ಯರಾಗಿದ್ದಾರೆ. ಸರ್ವಶಕ್ತನಾದ ದೇವರು ನನ್ನೊಡನೆ ಇದ್ದಾರೆ. ನಮಗಿರಬೇಕಾದ ಒಂದೇ ಒಂದು ವಿಶ್ವಾಸ, ದೇವರು ನನ್ನೊಡನೆ ಇದ್ದಾರೆ. ಆಮೇನೆಂದು ಟೈಪ್ ಮಾಡೋಣ. ಇಮ್ಯಾನ್ಯುವೆಲ್, ದೇವರು ನಮ್ಮೊಡನೆ, ದೇವರು ನನ್ನೊಡನೆ ಇದ್ದಾರೆ. ಹೇಗೆ ಇದ್ದಾರೆ? ಆತ್ಮಸ್ವರೂಪಿಯಾಗಿ ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರಾಗಿ ನಮ್ಮೊಳಗೆ ವಾಸ ಮಾಡುತ್ತಿದ್ದಾರೆ. ಧೈರ್ಯದಿಂದಿರೋಣ. ನಾನು ಒಂಟಿಯಲ್ಲ, ನಾನು ಅನಾಥಲಲ್ಲ ಅನಾಥನಲ್ಲ, ನಾನು ಮತ್ತು ನನ್ನ ಯೇಸು ಇಬ್ಬರು ಒಟ್ಟಿಗೆ ಇದ್ದೇವೆ. ದೇವರು ನನ್ನೊಡನೆ ಇದ್ದಾರೆ. ಯಾವ ಜನಾಂಗಕ್ಕೆ ಇಂಥ ಸೌಭಾಗ್ಯ ಪ್ರಿಯರೇ? ಕ್ರೈಸ್ತರಿಗೆ ಎಂಥ ಸೌಭಾಗ್ಯ ನೋಡಿ. ದೇವರೇ ನಮ್ಮೊಳಗೆ ಬಂದು ವಾಸ ಮಾಡುವಂತ ದೊಡ್ಡ ಆಶೀರ್ವದಿಸಲ್ಪಟ್ಟ ಪಾತ್ರೆಗಳು ನಾವಾಗಿದ್ದೇವೆ. ಈ ವಾಕ್ಯವನ್ನ ಓದುವಾಗ ಕಾಲೇಬ ಆ ಹಳೆಯ ಒಡಂಬಡಿಕೆಯಲ್ಲಿ ಹ್ಮ್ ಸಂಖ್ಯಾಕಾಂಡ ಹದಿನಾಲ್ಕು ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ನಾವು ನೋಡ್ತೇವೆ. ಅಲ್ಲಿ ಆ ಮೋಶೆ ಹನ್ನೆರಡು ಮಂದಿ ವ್ಯಕ್ತಿಗಳನ್ನ, ಯಾಕೋಬನ ಹನ್ನೆರಡು ಮಕ್ಕಳು ಅಥವಾ ಹನ್ನೆರಡು ಗೋತ್ರಗಳಿಗೆ ಅನುಗುಣವಾಗಿ ಹನ್ನೆರಡು ಮಂದಿಯನ್ನ ಆಯ್ಕೆ ಮಾಡಿ ಹಾಲು ಜೇನು ಹರಿಯುವ ಕಾನಾನ್ ನಾಡು ಹೇಗಿದೆ ಅದನ್ನ ಬೇಹುಗಾರಿಕೆ ಮಾಡುವುದಕ್ಕಾಗಿ ಕಳುಹಿಸಿಕೊಡುತ್ತಾರೆ. ಸೊ ಸುಮಾರು ನಲವತ್ತು ದಿನಗಳ ಕಾಲ ಆ ಕಾನಾನ್ ನಾಡನ್ನ ಸಂಚರಿಸಿದ ಅವರು ಅಲ್ಲಿಯ ಎಲ್ಲ ವಿವರಣೆಗಳನ್ನ ಪಡೆದುಕೊಂಡು ಹನ್ನೆರಡು ಜನ ಹಿಂದಿರುಗಿ ಬರ್ತಾರೆ. ಆ ಹನ್ನೆರಡು ಜನರಲ್ಲಿ ಹತ್ತು ಮಂದಿ ಒಂದು ರಿಪೋರ್ಟ್ ಕೊಡ್ತಾರೆ. ಇಬ್ಬರು ಕಾಲೇಬ್ ಮತ್ತು ಜೋಶುವ ಅವರಿಗೆ ತದ್ವಿರುದ್ಧವಾದ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಅಂದ್ರೆ ಏನು? ವರದಿ ಕೊಡ್ತಾರೆ. ಆ ಹತ್ತು ಮಂದಿ ಏನ್ ಹೇಳ್ತಾರೆ ಅಂದ್ರೆ, ದೇವರು ನಮಗೆ ಕೊಡುತ್ತೇನೆಂದು ವಾಗ್ದಾನ ಮಾಡಿದ ಆ ನಾಡು ಹಾಲು ಜೇನು ಹರಿಯುವ ಸಮೃದ್ಧಿಯಾದ ನಾಡು. ಅಲ್ಲಿಯ ಒಂದು ಅಲ್ಲಿಯ ದ್ರಾಕ್ಷ ದ್ರಾಕ್ ದ್ರಾಕ್ಷಿ ಹಣ್ಣು, ದಾಳಿಂಬೆ ಹಣ್ಣು, ಅಲ್ಲಿಯ ಫಲಗಳನ್ನ ಹೊತ್ತುಕೊಂಡು ಬಂದಿರ್ತಾರೆ. ಒಂದೊಂದು ಹಣ್ಣು ಇಷ್ಟು ಆಶೀರ್ವಾದವಾಗಿದೆ, ಸಮೃದ್ಧಿಯಾಗಿದೆ. ಆದರೆ ಅಲ್ಲಿ ಹಿತ್ತಿಯರು, ಮೋವಾಬ್ಯರು, ಅಮೋನಿಯರು, ಅಕಾನ್ಯರು ಅದು ರಾಕ್ಷಸ ಪ್ರವೃತ್ತಿ ಉಳ್ಳವರಾಗಿದ್ದಾರೆ. ಅಯ್ಯೋ, ಅವರನ್ನು ಜಯಿಸಲು ಸಾಧ್ಯವೇ ಇಲ್ಲ. ದೇವರು ನಮ್ಮನ್ನ ಮರುಭೂಮಿಯಲ್ಲೇ ಸಾಯಿಸಿದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು, ಅವರನ್ನ ನಾಶ ಮಾಡಲು ನಮ್ಮಿಂದ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಈ ಮಾತುಗಳನ್ನ ಕೇಳಿಕೊಂಡ ಇಡೀ ಕಾಂಗ್ರಿಗೇಷನ್, ಇಸ್ರಾಯೇಲರ ಇಡೀ ಸಮೂಹ ಗೊಳೋ ಎಂದು ಅಳೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೌದಾ, ನಾವಿಷ್ಟು ದೂರ ಪ್ರಯಾಣ ಮಾಡಿ ಬಂದದ್ದು ವ್ಯರ್ಥವಾ, ನಮಗೆ ಅದು ಸಿಗುವುದಿಲ್ಲವಾ, ಅಲ್ಲಿ ಅಷ್ಟು ದೊಡ್ಡ ರಾಕ್ಷಸ ಪ್ರವೃತ್ತಿಯರು ಇದ್ದಾರಾ ಎಂಬುದಾಗಿ. ಅಂಥ ಸಮಯದಲ್ಲಿ ಕಾಲೇಬನು ವಿಶೇಷ ಆತ್ಮವುಳ್ಳ ವ್ಯಕ್ತಿ, ವಿಭಿನ್ನವಾದ ಆತ್ಮ. ನಾವು ಈ ಲೋಕದಲ್ಲಿ ಜೀವಿಸುತ್ತಿದ್ದರೂ ಸಹ ಎಲ್ಲರೊಟ್ಟಿಗೆ ನಾವು ಕಲಬೆರಕೆಯಾಗುವ ಮಕ್ಕಳಾಗಿರಬಾರದು. ನಾವು ವಿಶೇಷಿಸಲ್ಪಟ್ಟವರು, ಬೇರ್ಪಡಿಸಲ್ಪಟ್ಟವರು, ಪ್ರತ್ಯೇಕಿಸಲ್ಪಟ್ಟವರು, ವಿಭಿನ್ನವಾದ ಆತ್ಮ, ದೇವರ ಆತ್ಮನಿಂದ ಮುನ್ನಡೆಸಲ್ಪಡುವ ಮಕ್ಕಳಾಗಿರಬೇಕು. ಯೋ ಸಂಖ್ಯಾಕಾಂಡ ಹದಿನಾಲ್ಕನೇ ಅಧ್ಯಾಯ ವಚನ ಒಂಬತ್ತು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಸರ್ವೇಶ್ವರನಿಗೆ ವಿರುದ್ಧ ದಂಗೆ ಏಳಬೇಡಿ, ಅಳಬೇಡಿ, ಆ ನಾಡಿನ ಜನರಿಗೆ ದಿಗಿಲು ಪಡಬೇಡಿ, ಅವರು ನಮಗೆ ತುತ್ತಾಗುವರು, ನಾವು ಪುಷ್ಟಿಯಾಗುವೆವು. ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟಿದ್ದಾನೆ. ಸರ್ವೇಶ್ವರ ನಮ್ಮ ಕಡೆ ಇದ್ದಾರೆ, ಅವರಿಗೆ ಭಯಪಡಬೇಡಿ ಎಂದು ಹೇಳಿದರು.
ದೇವರು ನಮ್ಮೊಂದಿಗೆ, ಆಮೇನ್ ಎಂದು ಟೈಪ್ ಮಾಡುವ. ದೇವರು ನಮ್ಮ ಕಡೆ ಇದ್ದಾರೆ, ದೇವರ ಪರಾಕ್ರಮವಾದ ಹಸ್ತ ನಮ್ಮೊಂದಿಗಿದೆ. ಈಜಿಪ್ಟಿನ ದಾಸತ್ವದಲ್ಲಿದ್ದ ನಮ್ಮನ್ನು ದೇವರು ತನ್ನ ಭುಜಬಲ ಪರಾಕ್ರಮದಿಂದ ಬಿಡುಗಡೆ ಮಾಡಿ ಇದುವರೆಗೂ ಮುನ್ನಡೆಸಿದ ದೇವರು, ಇಷ್ಟೊಂದು ಅದ್ಭುತ ಕಾರ್ಯಗಳನ್ನ, ಸೂಚನಾ ಕಾರ್ಯಗಳನ್ನ ನಮ್ಮ ಕಣ್ಮುಂದೆ ಮಾಡಿದಂತ ದೇವರು ಇನ್ನು ಮುಂದಕ್ಕೂ ದೇವರು ಮಾಡುವರು. ದೇವರು ನಮ್ಮೊಂದಿಗಿದ್ದಾರೆ. ಶತ್ರುಗಳೊಟ್ಟಿಗೆ ಇದ್ದ ದೇವರ ನೆರಳು ಬಿಟ್ಟು ಹೋಗಿದೆ. ಅವರನ್ನ ಸುಲಭವಾಗಿ ನಾವು ಸೋಲಿಸಬಹುದು, ಆ ನಾಡನ್ನ ವಶಪಡಿಸಿಕೊಳ್ಳಬಹುದು ಎಂದು ಹೇಳುತ್ತಾರೆ. ಹೀಗೆ ವಿಶ್ವಾಸದಿಂದ ಮಾತನಾಡಿದ ಯೆಹೋಶುವ ಮತ್ತು ಕಾಲೇಬನು ವಿಭಿನ್ನವಾದ ಆತ್ಮರು, ಆ ಗುಂಪಿನೊಟ್ಟಿಗೆ ಸೇರಲಿಲ್ಲ. ಹತ್ತು ಜನ ಹೇಳುವಾಗ ಯಾವುದು ಸತ್ಯ ಅಂತ ಒಪ್ಕೋತೀವಿ, ಅದೇ ನಿಜ ಇರಬಹುದು ಎಂದು. ಇಬ್ಬರು ಹೇಳುವಾಗ ಯಾರು ಕೇಳ್ತಾರೆ? ಗುಂಪು ದೊಡ್ಡದು ಎಲ್ಲಿದೆ ಅಲ್ಲಿ ಜನ ನುಗ್ತಾರೆ ಅಲ್ವಾ? ಆದರೆ ಸತ್ಯದ ಪರ ನಿಂತಿರುವ ಗುಂಪಿನ ಕಡೆ ಜನರು ಕಮ್ಮಿಯಾಗಿರ್ತಾರೆ. ಆದರೆ ಇವರಿಬ್ಬರು ಸತ್ಯಕ್ಕೆ ಸಾಕ್ಷಿಯಾಗಿದ್ದ ಕಾರಣ ಅವರು ಹಾಲು ಜೇನು ಹರಿಯುವ ಕಾನಾನ್ ನಾಡಿನ ಒಳಗಡೆ ಕಾಲಿಟ್ಟರು. ನಾವು ಮರುಭೂಮಿಯಲ್ಲೇ ಸಾಯುತ್ತೇವೆ, ಆ ನಾಡಿ ನಾಡಿಗೆ ನಾವು ಹೋಗುವುದಿಲ್ಲ ಎಂದು ಗೊಣಗಾಡಿದ ಜನರು ಆ ಆ ನಾಡಿ ನಾಡಿನಲ್ಲಿ ಕಾಲಿಡದೆ ಅವರು ಮರುಭೂಮಿಯಲ್ಲೇ ಮೃತಪಟ್ಟರು ಎಂಬುದನ್ನು ನಾವು ನೋಡುತ್ತೇವೆ. ಆದ ಕಾರಣ ಕೀರ್ತನೆ ಇಪ್ಪತ್ತೇಳು ವಚನ ಒಂದರಲ್ಲಿ ದಾವೀದರಸನು ಹೇಳುತ್ತಾನೆ, ದೇವರೇ ನನಗೆ ಬೆಳಕು, ದೇವರೇ ನನ್ನ ರಕ್ಷೆ, ದೇವರೇ ನನ್ನ ಸಹಾಯಕ, ದೇವರೇ ನನ್ನ ಪರ ಇರುವಾಗ ನನ್ನನ್ನು ವಿರೋಧಿಸುವವರು ಯಾರಾಗಿದ್ದಾರೆ ಎಂಬುದಾಗಿ. ಅದ್ಭುತಕರವಾದ ವಚನ. ಆದ್ದರಿಂದ ಧೈರ್ಯದಿಂದಿರಿ. ಹೀಗಿರುವಲ್ಲಿ ಅಂದ್ರೇನು? ಹಿಂದಿನ ಕಾಂಟ್ಯಾಕ್ಸ್ಟ್, ನಿನ್ನೆಯ ಜೀವಸ್ವರ, ದೇವರೇ ನಮ್ಮನ್ನು ಆಯ್ಕೆ ಮಾಡಿಕೊಂಡಿರುವಾಗ ನಮ್ಮ ಮೇಲೆ ಒಂದು ದೈವಿಕ ಸಂರಕ್ಷಣೆ, ದೈವಿಕ ಸ್ವಸ್ಥತೆ, ದೈವಿಕ ಆರೋಗ್ಯ, ಪರಿಶುದ್ಧತೆ ಎಲ್ಲವೂ ದೇವರು ಕೊಡುವ ಉಚಿತಾರ್ಥ ವರಪ್ರಸಾದವಾಗಿದೆ. Praise the Lord, hallelujah. Okay, ರೋಮ ಎಂಟು ಮೂವತ್ತ ಎರಡು, ದೇವರು ತಮ್ಮ ಪುತ್ ಸ್ವಂತ ಪುತ್ರನನ್ನೇ ನಮ್ಮೆಲ್ಲರಿಗಾಗಿ ಕೊಡಲು ಹಿಂಜರಿಯಲಿಲ್ಲ. ತಮ್ಮ ಪುತ್ರನನ್ನೇ ಬಲಿದಾನವಾಗಿ ಅರ್ಪಿಸಿದ ದೇವರು ಮತ್ತೇನನ್ನು ತಾನೇ ನಮಗೆ ವರದಾನವಾಗಿ ನೀಡದೆ ಇರಲ ಇರುವರು. ತಂದೆ ದೇವರು ಅವರಿಗೆ ಅಮೂಲ್ಯವಾದುದು ತನ್ನ ಏಕೈಕ ಪುತ್ರ, ತನ್ನ ಚೊಚ್ಚಲು ಮಗ, ತನ್ನ ಜ್ಯೇಷ್ಠ ಪುತ್ರ. ಆ ಪುತ್ರನನ್ನೇ ಪಾಪಿಗಳಾದ ನಮಗಾಗಿ ಧಾರೆ ಎರೆದರು, ಮರಣಕ್ಕೆ ಒಪ್ಪಿಸಿಕೊಟ್ಟರು. ಮಗನನ್ನೇ ಕೊಟ್ಟ ಮೇಲೆ ಇನ್ನು ಏನನ್ನು ತಾನೇ ನಮಗೆ ದೇವರು ಕೊಡದೆ ಇರಲಾರರು. Jesus is my compensation. ನನ್ನ ಬಿಡುಗಡೆಯ ವಸ್ತು ಯೇಸು ಆಗಿದ್ದಾರೆ. ಆಮೇನ್ ಎಂದು ಹೇಳೋಣ. ನನಗಾಗಿ ನನಗಾಗಿ ಪ್ರಾಣವನ್ನೇ ಕೊಟ್ಟ ಪ್ರಭು ಯೇಸು.
ತಂದೆ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ಆ ಪ್ರೀತಿಯನ್ನ ತೋರಿಸುವುದಕ್ಕಾಗಿ, ಇಗೋ ನನ್ನ ಮಗನಿಗಿಂತ ಹೆಚ್ಚಾಗಿ ಕಠಿಣ ಪಾಪಿಯಾದ ನಿನ್ನನ್ನು ನಾನು ಪ್ರೀತಿಸುತ್ತೇನೆ, ನಿನ್ನನ್ನು ಬಿಡುಗಡೆ ಮಾಡುವುದಕ್ಕಾಗಿ ನನ್ನ ಮಗನನ್ನು ಕಾಂಪನ್ಸೇಟ್ ಆಗಿ ಕೊಡುತ್ತೇನೆ ಎಂದು ಮಗನನ್ನು ಕೊಟ್ಟರು. ತಂದೆಯ ಪ್ರೀತಿ ವ್ಯಕ್ತವಾಗಿದ್ದು ಪ್ರಭು ಯೇಸುವಿನ ಶರೀರದಲ್ಲಿ. ಪ್ರಭು ಯೇಸು ನಮ್ಮನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ ಶರೀರ ರೂಪದಲ್ಲಿ ಲೋಕದಲ್ಲಿ ಜೀವಿಸುವಾಗ ಶರೀರವನ್ನ ಜಜ್ಜುವುದಕ್ಕಾಗಿ ಒಪ್ಪಿಸಿಕೊಟ್ಟರು, ತನ್ನ ಪ್ರಾಣವನ್ನ ತ್ಯಾಗ ಮಾಡುವುದಕ್ಕಾಗಿ ಒಪ್ಪಿಸಿಕೊಟ್ಟರು. ಅದಕ್ಕೆ ಕಾರಣ ಯೇಸುವಿಗೆ ತನ್ನ ಸಹೋದರರ ಮೇಲಿದ್ದ ಪ್ರೀತಿ, ನಮ್ಮ ಮೇಲೆ ಯೇಸುವಿಗೆ ಇದ್ದ ಪ್ರೀತಿ. ತಂದೆಯ ಪ್ರೀತಿ ಯೇಸುವಿನಲ್ಲಿ ಪ್ರಕಟವಾಯಿತು. ಯೇಸುವಿನ ಪ್ರೀತಿ ತನ್ನ ಪ್ರಾಣವನ್ನ ಕೊಡುವುದರ ಮೂಲಕ ಪ್ರಕಟವಾಯಿತು. ಅದಕ್ಕಿಂತ ಮಿಗಿಲಾಗಿ ಪವಿತ್ರಾತ್ಮರು ನಮ್ಮನ್ನ ಎಷ್ಟರ ಮಟ್ಟಿಗೆ ಪ್ರೀತಿಸಿದ್ದಾರೆಂದರೆ ಯೇಸುವಿನ ಮರಣಾನಂತರ ಪುನರುತ್ಥಾನದ ಶಕ್ತಿಯಾಗಿ ಸ್ವರ್ಗದಿಂದ ಇಳಿದು ಬಂದ ಪರಿಶುದ್ಧಾತ್ಮರು ನಮ್ಮೊಳಗೂ ನಮ್ಮೊಡನೆಯೂ ಸದಾಕಾಲ ವಾಸಿಸಿ ನಮ್ಮನ್ನ ರೂಪಾಂತರಗೊಳಿಸುವ ಪ್ರೀತಿ ಸ್ವರೂಪಿ ಪವಿತ್ರಾತ್ಮರಾಗಿದ್ದಾರೆ. Praise the Lord. ದೇವರ ಪ್ರೀತಿ ಅಪಾರವಾದುದು. ಆ ಪ್ರೀತಿಯನ್ನ ಪಡೆದುಕೊಂಡ ನಾವು ಪರಸ್ಪರರನ್ನ ಪ್ರೀತಿಸಲು ಮುಂದಾಗೋಣ. ದೇವರೇ ನಮ್ಮನ್ನು ಪ್ರೀತಿಯ ಮಾದರಿಯಾಗಿ, ದೈವೀಕ ಪ್ರೀತಿಯಾಗಿ ನಮ್ಮನ್ನು ಮಾರ್ಪಡಿಸಿ ಎಂಬುದಾಗಿ. ಅದಕ್ಕೆ ಲೂಕನು ಬರೆದ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ವಚನ ಒಂಬತ್ತರ ಮೇಲ್ಪಟ್ಟು ನಾವು ನೋಡ್ತೇವೆ. ನಿಮ್ಮ ಮಕ್ಕಳು ರೊಟ್ಟಿಯನ್ನ ಕೇಳಿದರೆ ನೀವು ತಿನ್ನಲು ಕಲ್ಲನ್ನು ಕೊಡುವಿರೇ? ಅವರು ತಿನ್ನಲು ಮೀನನ್ನು ಕೇಳಿದರೆ ನೀವು ಚೇಳನ್ನು ಕೊಡುವಿರೇ? ಕೆಟ್ಟ ತಂದೆ ತಾಯಿಗಳಾದ ನಾವು, ನನ್ನ ಮಗು ಅದು ಒಳ್ಳೆ ಸ್ಕೂಲಲ್ಲಿ ಓದಬೇಕು, ಒಳ್ಳೆ ಊಟ ಮಾಡಬೇಕು, ಒಳ್ಳೆ ವಸ್ತ್ರ ಧರಿಸಬೇಕು, ಆ ಮಗು ಕೇಳುವುದಕ್ಕೆ ಮೊದಲೇ ಎಲ್ಲವನ್ನ ನಾವು ಸಿದ್ಧಪಡಿಸಲು ಆಸಕ್ತರಾಗಿರುವಾಗ ಅಪ್ಪಾ ತಂದೆ ಎಂದು ಕರೆಯುವ ಸ್ವರ್ಗದಲ್ಲಿರುವ ತಂದೆ ನಮಗೆ ಇನ್ನೇನನ್ನು ತಾನೇ ಕೊಡದೆ ಇರಲಾರರು. ನೀವು ಕೇಳಿಕೊಂಡದ್ದೇ ಆದರೆ ಪವಿತ್ರಾತ್ಮರನ್ನೇ, ನಾನು ಹೇಳಿಲ್ವಾ, ತಂದೆ ಪ್ರೀತಿ, ಯೇಸುವಿನ ಪ್ರೀತಿ, ಪವಿತ್ರಾತ್ಮರನ್ನೇ ನಮಗೆ ಕೊಡಲು ಇಷ್ಟಪಡುವವರಾಗಿದ್ದಾರೆ. ಎಂಟು ಮೂವತ್ತ ಮೂರು ಮೂವತ್ನಾಲ್ಕು, ದೇವರೇ ಆರಿಸಿಕೊಂಡವರ ಮೇಲೆ ಯಾರು ತಾನೇ ದೋಷಾರೋಪಣೆ ಮಾಡಬಲ್ಲರು? ದೇವರಿಂದ ನಾವು ಆಯ್ಕೆ ಮಾಡಲ್ಪಟ್ಟ ಮೇಲೆ ನಾವು ಎಷ್ಟೇ ಕಠಿಣ ಪಾಪಿಗಳಾಗಿದ್ದರೂ, ದ್ರೋಹಿಗಳಾಗಿದ್ದರೂ ಯೇಸುವಿನ ರಕ್ತ ನಮ್ಮನ್ನು ಶುದ್ಧೀಕರಿಸಿ ಪವಿತ್ರಾತ್ಮರಿಂದ ಹೊಸ ಸೃಷ್ಟಿಗಳನ್ನಾಗಿ ಮಾರ್ಪಡಿಸಿ ದೇವರೊಡನೆ ಸತ್ಸಂಬಂಧದಲ್ಲಿ, ಅಂದರೆ ಪರಿಶುದ್ಧರು ನೀತಿವಂತರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ. ಆದರೂ ನಮ್ಮ ಮೇಲೆ ದೋಷಾರೋಪಣೆ ಮಾಡಬಲ್ಲವರು ಯಾರು ಇದ್ದಾರೆ? ದೋಷಾರೋಪಣೆ ಮಾಡಬಲ್ಲವರು ಯಾರು? ದೇವರೇ ಆರಿಸಿಕೊಂಡವರ ಮೇಲೆ ಯಾರು ತಾನೇ ದೋಷಾರೋಪಣೆ ಮಾಡುವರು? ಅದಕ್ಕೆ ಪ್ರಕಟಣಾ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರಲ್ಲಿ ನಾವು ನೋಡುತ್ತೇವೆ, ನಮ್ಮ ಮೇಲೆ ದೋಷಾರೋಪಣೆ, ದೂಷಿಸುವವನು, ದೂರು ಹೇಳುವವನು, ನಮ್ಮ ತಪ್ಪುಗಳನ್ನೇ ಎತ್ತಿ ಮಾತನಾಡುವವರು, ನಮ್ಮ ಬಲಹೀನತೆಗಳನ್ನೇ ಮಾತನಾಡುವವರು, ನಮ್ಮ ತಪ್ಪುಗಳನ್ನೇ ಮಾತನಾಡುವವರು, ನಮ್ಮ ಮೇಲೆ ಆರೋಪ, ಅವರು ಸರಿ ಇಲ್ಲ, ಅವರು ಹೀಗೆ ಹಾಗೆ ಎಂದು. ಪ್ರಕಟಣಾ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತು, ಓಕೆ, ಅದರಲ್ಲಿ ಅರ್ಧ ವಾಕ್ಯ ತುಂಬಾ ಚೆನ್ನಾಗಿದೆ. ನಮ್ಮ ಸೋದರರನ್ನು ದೂರಿದವನನ್ನು ದಬ್ಬಲಾಗಿದೆ, ಹಗಲಿರುಳು ನಮ್ಮ ದೇವರ ಎದುರು ದೂರುತ್ತಿದ್ದವನನ್ನು ತಳ್ಳಲಾಗಿದೆ. ಅದರ ಈ ಪ್ರಕಟಣಾ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಏಳರ ಮೇಲ್ಪಟ್ಟು ನಾವು ನೋಡುವುದಾದರೆ, ಮಿಕಾಲ್ ದೇವದೂತನು ದಂಡಿಳಿದು ಬಂದು ಪುರಾತನ ಪಿಶಾಚಿ ಘಟಸರ್ಪ ಸೈತಾನನನ್ನ ಸೋಲಿಸಿ, ಯುದ್ಧದಲ್ಲಿ ಸೋಲಿಸಿ ಪಾತಾಳಕ್ಕೆ ದಬ್ಬಿದ್ದನ್ನು ನಾವು ನೋಡುತ್ತೇವೆ. ಆದ ಕಾರಣ ದೇವರ ಸನ್ನಿಧಾನದಲ್ಲಿ ದೂರು ಹೇಳುವವನು, ಇವತ್ತು ಪರಸ್ಪರರ ಮೇಲೆ ದೂರು ಹೇಳುವುದು ಬೇಡ. ದೂರು ಹೇಳುವವನು, ದೂಷಣೆ ಮಾಡುವವನು ಸೈತಾನನ ಕೆಲಸವನ್ನ ಮಾಡುವವನಾಗಿದ್ದಾನೆ. ಚಾಡಿ ಹೇಳುವುದು, ದೂರು ಹೇಳುವುದು, ಅವರ ಮೇಲೆ ನಿಂದೆ ಆರೋಪಗಳನ್ನ ಇಲ್ಲ ಸಲ್ಲದನ್ನ ಹೊರಿಸುವುದು. ಆದರೆ ದೇವರು ಹೇಳ್ತಾರೆ, ಅವನನ್ನು ಪಾತಾಳಕ್ಕೆ ದಬ್ಬಲಾಗಿದೆ, ಅವರು ಕೆಳಗಡೆ ಬಿದ್ದು ಹೋಗುತ್ತಾರೆ, ಅವರ ಜೀವನ ಕುಸಿದು ಹೋಗುತ್ತದೆ. ಹಗಲಿರುಳು ನಮ್ಮ ದೇವರೆದುರು ದೂರುತ್ತಿದ್ದವನನ್ನು ತಳ್ಳಲಾಗಿದೆ, ಪಾತಾಳಕ್ಕೆ ತಳ್ಳಲಾಗಿದೆ ಎಂಬುದಾಗಿ. ದೇವರೇ ನಮ್ಮನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ಯಾರು ಅವರನ್ನು ದೋಷಿಗಳೆಂದು ನಿರ್ಣಯಿಸುವವರು? ದೇವರೇ ಇವತ್ತು ಆ, ಮೋಶೆ, ಆತನಲ್ಲಿ ಎಷ್ಟೋ ಬಲಹೀನತೆಗಳಿತ್ತು. ಕೋಪಿಷ್ಟ, ಕೊಲೆ ಮಾಡಿದಂಥ ವ್ಯಕ್ತಿ, ಮಿದ್ಯಾನರ ಹೆಣ್ಣು ಮಗಳನ್ನ ಮದುವೆಯಾದಂಥ ವ್ಯಕ್ತಿ. ಆದರೆ ಮೋಶೆ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಯಾಗಿದ್ದ. ಇವತ್ತು ದೇವಸೇವಕರಿರಬಹುದು, ಯಾರೇ ಇರಬಹುದು, ಅವರ ಮೇಲೆ ಎಷ್ಟೋ ಬಲಹೀನತೆಗಳಿರಬಹುದು. ಆದರೆ ಒಂದು ನೆನಪಿನಲ್ಲಿಡಿ, ದೇವರೇ ಅವರನ್ನು ನಿರ್ದೋಷಿಗಳೆಂದು ಆರಿಸಿಕೊಂಡಿದ್ದಾರೆ. ಮೋಶೆಯ ಒಡ ಹುಟ್ಟಿದ ಅಕ್ಕ ಮಿರ್ಯಾಮಳು ಮಗುವಿನಿಂದ ಸಾಕಿ ಸಲಹಿದಳು ತಾಯಿಯಂತೆ. ಆ ಅಕ್ಕ ಒಂದು ಮಾತು ಮೋಶೆಗೆ ವಿರುದ್ಧ ದೂಷಣೆ ಮಾತಾಡಿದಾಗ ದೇವರು ಅದನ್ನು ಸಹಿಸಿಕೊಳ್ಳಲಾರದೆ ಆಕೆಗೆ ತೊನ್ನು ಬಂದು ಏಳು ದಿನ ಪಾಳೆಯದಿಂದ ಹೊರಗಡೆ ಇರಿಸಿದ್ದರು. ದೋಷಾರೋಪಣೆ ಮಾಡಬೇಡಿ. ದೇವರೇ ಆಯ್ಕೆ ಮಾಡಿಕೊಂಡವರ ಮೇಲೆ ಯಾರು ತಾನೇ ಅವರನ್ನು ದೋಷಿಗಳೆಂದು ಆರೋಪಿಸಲು ಸಾಧ್ಯ? ಒಂದೊಮ್ಮೆ ದೋಷಿ ಕೆಟ್ಟವರು ಎಂದು ಆರೋಪಿಸಿದರು, ದೇವರು ಅವರನ್ನು ಆಯ್ಕೆ ಮಾಡಿಕೊಂಡಿರುವ ಕಾರಣ ಅವರನ್ನು ನಿರ್ದೋಷಿಗಳನ್ನಾಗಿ ಮಾರ್ಪಡಿಸುವವರಾಗಿದ್ದಾರೆ. ಇನ್ನೂ ಒಂದು ಒಳ್ಳೆಯ ಘಟನೆ, ಯೋಹಾನ ಎಂಟು ವಚನ ಒಂದರಿಂದ ಹನ್ನೊಂದರಲ್ಲಿ ಆ ವ್ಯಭಿಚಾರಿ ಸ್ತ್ರೀ ಕೈಗೆ ಸಿಕ್ಕಿ ಬಿದ್ದಾಗ ಜನರೆಲ್ಲರೂ ಕಲ್ಲೆಸೆದು ಕೊಲ್ಲಲು ಸಿದ್ಧರಾಗಿದ್ದರು. ಆದರೆ ಯೇಸು ಆಕೆಗಾಗಿ ತನ್ನ ರಕ್ತವನ್ನ ಸುರಿಸಲು ಸಿದ್ಧರಾಗಿದ್ದರು.
ಯೇಸು ಆಕೆಯನ್ನ ಮೊದಲೇ ಆಯ್ಕೆ ಮಾಡಿಕೊಂಡಿದ್ದರು. ಈಕೆ ಮುಂದೊಂದು ದಿನ ಶುಭ ಸಂದೇಶಕ ಸುವಾರ್ತೆ ಸಾರುವ ಸ್ತ್ರೀಯಾಗಿ ಮಾರ್ಪಾಡಾಗುತ್ತಾಳೆ ಎಂಬ ದೇವರ ಆಯ್ಕೆಗೆ ಆಕೆ ಇದ್ದ ಕಾರಣ ಯಾರೂ ಆಕೆಯ ವಿರುದ್ಧ ಕಲ್ಲೆತ್ತದಂತೆ ದೋಷಾರೋಪಣೆ ಮಾಡಲು ಎಲ್ಲರೂ ಕಲ್ಲೆತ್ತಿದರು. ಇವತ್ತು ನಮ್ಮ ವಿರುದ್ಧ ಇಡೀ ಲೋಕ ಕಲ್ಲೆಸಲು ಸಿದ್ಧವಾಗಿರಬಹುದು. ಭಯಪಡಬೇಡಿ, ಆ ಒಂದು ಕಲ್ಲು ನಮ್ಮ ಮೇಲೆ ಬೀಳದಂತೆ. ಅಮ್ಮ, ನಾನು ನಿನ್ನನ್ನು ಶಿಕ್ಷಿಸುವುದಿಲ್ಲ, ನಿನ್ನ ಪಾಪಗಳು ಕ್ಷಮಿಸಲಾಗಿದೆ, ಸಮಾಧಾನದಿಂದ ಹೋಗು ಎಂದು ನುಡಿಯುವ ಸರ್ವಶಕ್ತನಾದ ದೇವರು ನನ್ನ ಯೇಸು, ನನ್ನ ರಕ್ಷಕ ನನ್ನ ಜೊತೆಗಿದ್ದಾರೆ. ಆಮೇನ್. ನನ್ನ ಯೇಸು ನನ್ನ ರಕ್ಷಕ ನನ್ನ ಜೊತೆಗಿದ್ದಾರೆ. ಜನರೆಲ್ಲರೂ ಕಲ್ಲೆಸೆಯಲು ಸಿದ್ಧರಾಗಿದ್ದರು, ಆದರೆ ಯೇಸು ಆಕೆಯನ್ನ ನಿರ್ದೋಷಿ ಎಂದು ಬಿಡುಗಡೆಯನ್ನ ಮಾಡಿದರು. Praise the Lord, hallelujah. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರೇ, ನನ್ನ ಪರ ಇರುವಾಗ ನನ್ನನ್ನು ವಿರೋಧಿಸುವವರು ಯಾರಾಗಿದ್ದಾರೆ? ನಿಮ್ಮನ್ನು ಮುಟ್ಟುವವರು ನನ್ನ ಕಣ್ಣು ಗುಡ್ಡೆಯನ್ನ ಮುಟ್ಟಿದಂತೆ, ಅವರ ಮೇಲೆ ನಾನು ಕೈಯೆತ್ತುವೆನೆಂದು ವಾಗ್ದಾನ ಮಾಡಿರುವ ಪ್ರಭು ದೇವರು ತನ್ನ ಪರಾಕ್ರಮವಾದ ಹಸ್ತದಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಕಾಯ್ದು ಕಾಪಾಡುವವರಾಗಿದ್ದಾರೆ. ನಮಗೆ ವಿರೋಧವಾಗಿ ಶತ್ರುಗಳು ಮಾಡುವ ಎಲ್ಲ ಕುತಂತ್ರಗಳು ಯೇಸುವಿನ ನಾಮದಲ್ಲಿ ನಿಷ್ಕ್ರಿಯವಾಗುವುದು. ಯೆಶಾಯ ಐವತ್ನಾಲ್ಕು ಹದಿನೇಳರಂತೆ ಅವು ನಿಷ್ಕ್ರಿಯವಾಗುತ್ತವೆ. ದೇವರ ಪ್ರೀತಿ ಅಪಾರ. ಆ ಪ್ರೀತಿಯನ್ನು ಸವಿದಿರುವ ನಾವು ಪ್ರೀತಿಯ ಸಾಧನಗಳಾಗಿ ಮಾರ್ಪಾಡಾಗುವಂತೆ ಪರಿಶುದ್ಧಾತ್ಮರ ಪ್ರೀತಿ ನಮ್ಮ ಹೃನ್ಮನಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ನಮಗಾಗಿ ನಮಗಾಗಿ ಪ್ರಾಣ ಕೊಟ್ಟ ಯೇಸುವಿನ ಆ ಪ್ರೀತಿಯನ್ನು ಸವಿದಿರುವ ನಾವು ಯೇಸುವಿನ ಮಾರ್ಗದಲ್ಲಿ ಜೀವಿಸುವ ಮಕ್ಕಳಾಗಿ ಮಾರ್ಪಾಡಾಗೋಣ. ದೇವರೇ ನನ್ನನ್ನು ನಿರ್ದೋಷಿ ಎಂದು ಆಯ್ಕೆ ಮಾಡಿಕೊಂಡಿದ್ದಾರೆ. ಕ್ರಿಸ್ತನಲ್ಲಿ ನಾನು ಪರಿಶುದ್ಧಳು, ಕ್ರಿಸ್ತನಲ್ಲಿ ನಾನು ಅಮೂಲ್ಯಳು, ನೀತಿವಂತಳು. ನಮ್ಮ ಮೇಲೆ ಹಳೆಯ ಪಾಪಗಳನ್ನ ಖಂಡಿಸುವ ಮನಸ್ಸಾಕ್ಷಿ, ಹಳೆಯ ಪಾಪಗಳನ್ನ ಎತ್ತಿ ಹೇಳುವ ದೂಷಕ, ನಮ್ಮ ಮೇಲೆ ದೂರು ಹೇಳುತ್ತಿದ್ದವನನ್ನು ಯೇಸುವಿನ ನಾಮದಲ್ಲಿ ನರಕಕ್ಕೆ ದಬ್ಬಲಾಗಿದೆ. ನಮ್ಮಲ್ಲಿ ವಿಶ್ವಾಸವನ್ನ ಹುಟ್ಟಿಸಿ ಅದನ್ನ ಮುನ್ನಡೆಸಲು ಶಕ್ತರಾಗಿರುವ ಆದಿಯೂ ಅಂತ್ಯವೂ ಆಗಿರುವ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ವಿಶ್ವಾಸದ ಹೋರಾಟವನ್ನು ಮುನ್ನಡೆಸೋಣ. ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಆ ಕ್ರಿಸ್ತನ ಪ್ರೀತಿಯಿಂದ ನಾವು ಬೇರ್ಪಡದೆ ಆ ಕ್ರಿಸ್ತನ ಪ್ರೀತಿಯಲ್ಲಿ ಜೀವಿಸಿ ದೇವರಿಗೆ ಮಹಿಮೆ ತರುವ ಮಕ್ಕಳಾಗಿ, ಕುಟುಂಬಗಳಾಗಿ ಮಾರ್ಪಾಡಾಗುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.